ಇಂದು ರಾಹುಗ್ರಸ್ತ ಚಂದ್ರಗ್ರಹಣ ಏರ್ಪಡ್ತಾ ಇದೆ. ರಾತ್ರಿ ಒಂಬತ್ತರಿಂದ ಒಂದು ಗಂಟೆಯ ಒಳಗಾಗಿ ಕಲ್ಲುಪ್ಪಿನಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪನ್ನ ಈ ಜಾಗದಲ್ಲಿ ನೀವು ಇಡೋದ್ರಿಂದ ಗ್ರಹಣದಿಂದ ಆಗುವಂತಹ ಸಮಸ್ಯೆಗಳು ನಿರ್ಮೂಲವಾಗಿ ಹಣಕಾಸಿನ ವೃದ್ಧಿಯಾಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಚಂದ್ರಗ್ರಹಣ ಅಂದ ತಕ್ಷಣ ನಿಮ್ಗೆ ಭಯಭೀತಿಯಾಗುವಂಥದ್ದು ಸರ್ವೇ ಸಾಮಾನ್ಯ. ಯಾಕಂದ್ರೆ ಗ್ರಹಣದಿಂದ ಬರುವಂತ ವಿಷಾನಿಲ ವಿಷಕಿರಣಗಳು ನಮ್ಮ ದೇಹದ ಮೇಲೆ, ನಮ್ಮ ಮನಸ್ಸಿನ ಮೇಲೆ, ನಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನ ತಂದೊಡ್ಡುತ್ತೆ ಅನ್ನೋದು ತಿಳಿದಿರುವಂತ ವಿಚಾರ. ಆದ್ರೆ ಈ ಗ್ರಹಣದಿಂದ ಯಾವುದೇ ರೀತಿಯ ಸಮಸ್ಯೆಗಳಾಗಬಾರ್ದು, ಆರೋಗ್ಯ ಕೂಡ ವೃದ್ಧಿಯಾಗಬೇಕು, ಹಣಕಾಸು ವೃದ್ಧಿಯಾಗಬೇಕು ಅಂದ್ರೆ ಕಲ್ಲುಪ್ಪಿನಿಂದ ಈ ಪರಿಹಾರವನ್ನ ಮಾಡ್ಕೊಳ್ಬೇಕಾಗತ್ತೆ. ಗ್ರಹಣಕ್ಕೆ ಸಂಬಂಧಪಟ್ಟಂತಹ ನಿಯಮಾವಳಿಗಳನ್ನ ಈ ದಿನ ಅನುಸರಿಸುವಂಥದ್ದು ಅಂದ್ರೆ ಗ್ರಹಣದ ಮುಂಚಿತವಾಗಿ ಸ್ನಾನವನ್ನ ಮಾಡುವುದು, ಗ್ರಹಣದ ನಂತರವಾಗಿ ಸ್ನಾನವನ್ನ ಆಚರಣೆ ಮಾಡುವಂಥದ್ದು, ಗ್ರಹಣದ ಸಮಯದಲ್ಲಿ ಮಂತ್ರಗಳನ್ನ ಹೇಳ್ಕೊಳ್ಳುವಂಥದ್ದು, ಪೂಜೆಗಳನ್ನ ಮಾಡುವಂಥದ್ದು, ಅಂದ್ರೆ ಮಂತ್ರಗಳನ್ನ ಹೇಳ್ಕೊಳ್ಳುವಂಥದ್ದು, ಯಾವುದಾದ್ರೂ ಪುಸ್ತಕಗಳನ್ನ ಓದುವಂಥದ್ದು, ಅಂದ್ರೆ ಶ್ಲೋಕಗಳ ಪುಸ್ತಕವನ್ನ ಓದುವಂಥದ್ದು, ಮಂತ್ರವನ್ನ ಓದ್ಕೊಳ್ಳುವಂಥದ್ದು, ಜಪತಪಗಳನ್ನ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಭಾನುವಾರದ ದಿನ ಗ್ರಹಣ ಬಂದಂತ ಸಂದರ್ಭದಲ್ಲಿ ಕಲ್ಲುಪ್ಪಿನ ಪರಿಹಾರ ಮಾಡ್ಕೊಂಡ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಬಂದಿರುವ ಸಮಸ್ಯೆಗಳು ನಿರ್ಮೂಲವಾಗುತ್ತೆ. ಅದರ ಜೊತೆಗೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಮುಂಬರುವಂತ ದಿನಗಳಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ಒಂದು ಸುಲಭ ರೀತಿಯಾದಂಥ ಜೀವನ, ಅಂದ್ರೆ ಆರೋಗ್ಯಕರವಾದಂಥ ಜೀವನ, ಹಣಕಾಸಿನ ವೃದ್ಧಿ ಆಗೋದ್ರಿಂದ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ ಅಂತ ನಮ್ಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಅದರಲ್ಲೂ ಈ ಒಂದು ಗ್ರಹಣ ಬಹಳ ಒಂದು ಎಫೆಕ್ಟಿವ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಭಾರತದಲ್ಲಿ ಗೋಚಾರವಾಗ್ತಾ ಇದೆ. ಕಳೆದ ಎರಡು ಗ್ರಹಣಗಳು ಭಾರತದಲ್ಲಿ ಗೋಚಾರವಿರಲಿಲ್ಲ, ಹಾಗಾಗಿ ಗ್ರಹಣದ ನಿಯಮಾವಳಿಗಳನ್ನ ಅನುಸರಿಸುವಂಥದ್ದು ಏನಿಲ್ಲ. ಆದ್ರೆ ಈ ಗ್ರಹಣ ಭಾರತದಲ್ಲಿ ಗೋಚಾರ ಆಗೋದ್ರಿಂದ ಗ್ರಹಣಕ್ಕಿಂತ ಮುಂಚಿತವಾಗಿ ಅಂದ್ರೆ ಮೂರು ಗಂಟೆ ಮುಂಚಿತವಾಗಿ ಆಹಾರವನ್ನ ಸೇವನೆ ಮಾಡುವಂಥದ್ದು, ಆಹಾರ ಪದಾರ್ಥಗಳು ನೀರಿಗೆ ದರ್ಬೆಗಳನ್ನ ಹಾಕುವಂಥದ್ದು, ತುಳಸಿಯನ್ನ ಹಾಕುವಂಥದ್ದು ಒಳಿತನ್ನ ತಂದುಕೊಡುತ್ತೆ. ಅದೇ ರೀತಿಯಲ್ಲಿ ಗ್ರಹಣದ ನಂತರವಾಗಿಯೂ ಕೂಡ ಮನೆಯನ್ನ ಶುಭ್ರಗೊಳಿಸುವಂಥದ್ದು. ಗ್ರಹಣ ರಾತ್ರಿ ಒಂದು ಗಂಟೆಗೆ ಜರುಗೋದ್ರಿಂದ ಒಂದು ಗಂಟೆವರೆಗೆ ಮಾರ್ನಿಂಗ್ ನೀವೇನಿದೆ ಬೆಳಗ್ಗಿನ ಜಾವ ನೀವು ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ದೇವರ ಪೂಜೆ ಸಾಮಗ್ರಿಗಳನ್ನ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ನೀವು ಸ್ನಾನಾದಿಗಳನ್ನ ಅಂದ್ರೆ ದೇವಾಲಯಕ್ಕೆ ಹೋಗ್ಬಿಟ್ಟು ಸ್ನಾನಾದಿಗಳನ್ನ ಮುಗಿಸ್ಕೊಂಡು ದೇವಾಲಯಕ್ಕೆ ಹೋಗಿ ಒಂದು ಪೂಜೆಯನ್ನ ಸಲ್ಲಿಸುವಂಥದ್ದು. ಇನ್ನು ಗ್ರಹಣ ಕುಂಭರಾಶಿ ಮೀನರಾಶಿಯವರಿಗೆ ಸಮಸ್ಯೆಯನ್ನ ತಂದೊಡ್ತಾ ಇದೆ. ಕುಂಭರಾಶಿಯಲ್ಲಿ ಗ್ರಹಣ ಜರುಗ್ತಾ ಇರೋದ್ರಿಂದ ಈ ದಿನ ಕುಂಭರಾಶಿಯವರು ಅಕ್ಕಿಯನ್ನ ಮತ್ತೆ ಉದ್ದಿನ ಕಾಳುಗಳನ್ನ ದಾನ ಮಾಡಿದ್ರೆ ತುಂಬಾನೇ ಒಳಿತನ್ನ ಕಂಡುಕೊಳ್ತೀರಾ ಅಂತಾನೆ ನಮ್ಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ಗ್ರಹಣಕ್ಕೆ ಸಂಬಂಧಪಟ್ಟಂತಹ ಈ ನಿಯಮಾವಳಿಗಳನ್ನ ಅನುಸರಿಸುವುದರ ಜೊತೆಗೆ ಮನೆಯಲ್ಲಿ ಒಂದಷ್ಟು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದು ಒಳಿತು. ಅಂದ್ರೆ ಪೂರ್ವ ಸಿದ್ಧತೆಗಳು ಅಂದ್ರೆ ಒಂದಷ್ಟು ತಂತ್ರಗಳನ್ನ ಮಾಡ್ಕೊಳ್ಳುವಂಥದ್ದು. ಪೌರ್ಣಮಿ ಚಂದ್ರಗ್ರಹಣ ಇರೋದ್ರಿಂದ ಕಲ್ಲುಪ್ಪಿನ ಒಂದು ಪರಿಹಾರವನ್ನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಸರ್ವೇ ಸಾಮಾನ್ಯವಾಗಿ ಕಲ್ಲುಪ್ಪಿನ ಈ ಒಂದು ಪರಿಹಾರ ನಿಮ್ಗೆ ಅದೃಷ್ಟವನ್ನ ತಂದು ಕೊಡುತ್ತೆ, ಕಷ್ಟಗಳನ್ನ ದೂರ ಮಾಡುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವಿಟಿ, ಸಮಸ್ಯೆಗಳು, ದಾರಿದ್ರ್ಯಗಳು, ಕಣ್ಣು ದೃಷ್ಟಿ, ಗ್ರಹ ದೋಷಗಳು, ಜಾತಕ ದೋಷಗಳು, ಪಿತೃದೋಷಗಳು, ರಾಹುಕೇತು ದೋಷಗಳನ್ನ ಕೂಡ ನಿರ್ಮೂಲ ಮಾಡುವಂತ ಶಕ್ತಿ ಕಲ್ಲುಪ್ಪಿಗಿದೆ. ಹಣವನ್ನ ವೃದ್ಧಿಸುತ್ತೆ, ಕುಟುಂಬದಲ್ಲಿ ಸುಖ, ಸಂತೋಷ, ಸೌಖ್ಯವನ್ನ ತಂದು ಕೊಡುತ್ತೆ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತ ಈ ಕಲ್ಲುಪ್ಪು ಜನನವಾಗುವಂಥದ್ದು ಸಮುದ್ರದಲ್ಲಿ. ಮಹಾಲಕ್ಷ್ಮಿಯ ಒಂದು ತವರು ಮನೆ ಅಂದ್ರೆ ಸಮುದ್ರ, ಅಂದ್ರೆ ಮಹಾಲಕ್ಷ್ಮಿ ಕೂಡ ತವರು ಮನೆಯಲ್ಲಿ ಅಂದ್ರೆ ಸಮುದ್ರದಲ್ಲಿ ಜನಿಸಿರೋದ್ರಿಂದ, ಕಲ್ಲುಪ್ಪು ಅಲ್ಲೇ ಜನಿಸಿರೋದ್ರಿಂದ ಇವರು ಸೋದರ ಸಂಬಂಧ ಅಂತಾನೆ ಹೇಳಲಾಗುತ್ತೆ. ಕಲ್ಲುಪ್ಪು ಅಂದ್ರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ತಂದುಕೊಡುತ್ತೆ. ನಮಗಾಗಿರುವಂತಹ ದೃಷ್ಟಿದೋಷ, ನಮ್ಮ ಮನೆಗಾಗಿರುವಂತಹ ದೃಷ್ಟಿದೋಷವನ್ನ ಕೂಡ ನಿವಾರಣೆ ಮಾಡುವಂತ ಶಕ್ತಿ ಕಲ್ಲುಪ್ಪು ಇದೆ. ಕಲ್ಲುಪ್ಪು ಆಹಾರದ ರುಚಿಯನ್ನ ಹೆಚ್ಚಿಸುವುದಲ್ಲದೆ ತಂತ್ರ ಮಂತ್ರಗಳನ್ನ ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಹಣವನ್ನ ವೃದ್ಧಿಸ್ಕೊಳ್ಳೋದಿಕ್ಕೆ ಕಲ್ಲುಪ್ಪು ಪ್ರತ್ಯೇಕವಾಗಿ ನಾವು ಉಪಯೋಗಿಸ್ಕೊಳ್ತೀವಿ. ಅತ್ಯಂತ ಶಕ್ತಿಯುತವಾದಂಥದ್ದು ಕಲ್ಲುಪ್ಪು. ಹಣವನ್ನ ಆಕರ್ಷಣೆ ಮಾಡೋದ್ರಿಂದ, ನೆಗೆಟಿವಿಟಿಯನ್ನ ಹೊರ ಹಾಕೋದ್ರಿಂದ ಈ ಒಂದು ಪರಿಹಾರಕ್ಕೆ ಕಲ್ಲುಪ್ಪು ಅತ್ಯಂತ ಸೂಕ್ತವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಈ ಪರಿಹಾರ ಮಾಡಿಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಬಹಳ ಸರಳವಾಗಿ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಅಂದ್ರೆ ಇದೆ. ಕಲ್ಲುಪ್ಪನ್ನ ತೆಗೆದುಕೊಳ್ಬೇಕಾಗುತ್ತೆ. ಕಲ್ಲುಪ್ಪು ಹೊಸದಾಗಿರುವಂಥ ಒಂದು ಪ್ಯಾಕನ್ನು ತೆಗೆದುಕೊಳ್ಳಿ. ಮನೆಯಲ್ಲಿ ಉಪಯೋಗಿಸಿರುವಂಥ ಕಲ್ಲುಪ್ಪನ್ನ ಯಾವುದೇ ಕಾರಣಕ್ಕೂ ಈ ಒಂದು ಪರಿಹಾರಕ್ಕೆ ಉಪಯೋಗಿಸ್ಕೊಳ್ಬೇಡಿ. ಈ ದಿನ ನೀವು ಕಲ್ಲುಪ್ಪನ್ನ ಅಂಗಡಿಯಿಂದ ಕೊಂಡು ತಂದು ಅದನ್ನ ಒಂದು ಮಣ್ಣಿನ ಪ್ಲೇಟ್ ಆಗಲಿ, ಗಾಜಿನ ಪ್ಲೇಟನ್ನಾಗಲಿ ತೆಗೆದುಕೊಳ್ಳಿ. ಹಿತ್ತಾಳೆ, ತಾಮ್ರ, ಸ್ಟೀಲ್ ತೆಗೆದುಕೊಳ್ಬೇಡಿ. ಮಣ್ಣು, ಗಾಜಿನ ಪ್ಲೇಟ್ ಅದ್ಯಾವುದು ನಿಮ್ಮಲ್ಲಿ ಇಲ್ಲ, ಲಭ್ಯ ಇಲ್ಲ ಅಂದರೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಕೂಡ ತೆಗೆದುಕೊಂಡ್ರೆ ಒಳ್ಳೆಯದು. ಅದು ಶುಭ್ರವಾಗಿರುವಂಥ ಬಟ್ಟೆ, ಹೊಸದಾದಂಥ ಬಟ್ಟೆ ತೆಗೆದುಕೊಳ್ಳಿ. ಅನಂತರವಾಗಿ ಒಂದು ಬಟ್ಲಲ್ಲಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಅಂದರೆ ಒಂದು ಬಟ್ಲು ತೆಗೆದುಕೊಂಡಿದ್ರೆ ಗಾಜಿನ ಬಟ್ಲು ಅಂದರೆ ಅದರ ತುಂಬ ಕಲ್ಲುಪ್ಪನ್ನು ಹಾಕೊಳ್ಳಿ. ಅದ್ರ ತುಂಬ ಕಲ್ಲುಪ್ಪನ್ನು ಹಾಕೊಂಡು ಅದರ ಜೊತೆಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮವನ್ನು ಹಾಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು ಎರಡು ಅಥವಾ ಐದು ಲವಂಗವನ್ನು ಹಾಕೊಳ್ಳಿ. ಅದರ ಜೊತೆಗೆ ಒಂದು ರು ನಾಣ್ಯವನ್ನು ಹಾಕೊಳ್ಳಿ. ಲವಂಗ ಮನೆಗೆ ಬಂದಿರುವ ನರದೃಷ್ಟಿಗಳನ್ನು, ದೋಷಗಳನ್ನು ನಿವಾರಣೆ ಮಾಡುತ್ತೆ. ಹಾಗೆ ಅರಿಶಿಣ ಕುಂಕುಮ ಮಂಗಳಕರವಾದಂಥದ್ದು, ಧನಾಕರ್ಷಣೆಯನ್ನ ಮಾಡುತ್ತೆ, ಲಕ್ಷ್ಮಿಯನ್ನ ಆಕರ್ಷಿಸುತ್ತೆ. ಲವಂಗದ ಸುವಾಸನೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಲವಂಗ ಅಂದ್ರೆ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರೀತಿಕರ. ಲವಂಗಕ್ಕೂ ಕೂಡ ಹಣವನ್ನ ಆಕರ್ಷಿಸುವಂತ ಶಕ್ತಿ ಇದೆ. ಹಾಗಾಗಿ ಲವಂಗವನ್ನ ಕೂಡ ಉಪಯೋಗಿಸ್ಕೊಳ್ಳಿ. ಎರಡನ್ನು ಉಪಯೋಗಿಸ್ಕೊಳ್ಬೋದು, ಐದನ್ನ ಬೇಕಾದ್ರೆ ಉಪಯೋಗಿಸ್ಕೊಳ್ಬೋದು, ಹನ್ನೊಂದನ್ನ ಉಪಯೋಗಿಸ್ಕೊಳ್ಬೋದು, ಏಳನ್ನ ಉಪಯೋಗಿಸ್ಕೊಳ್ಬೋದು. ನಿಮ್ಮ ಅನುಕೂಲತೆಗೆ ತಕ್ಕಾಗಿ ಲವಂಗವನ್ನ ಉಪಯೋಗಿಸ್ಕೊಳ್ಳಿ. ಲವಂಗ ಕೂಡ ಚೆನ್ನಾಗಿ ಹೂವಿರುವಂಥದ್ದು ನೋಡಿ ಹೊಸದಾಗಿ ತಗೊಂಡು ಬಂದು ನೀವು ಇದನ್ನ ಉಪಯೋಗಿಸ್ಕೊಳ್ಳಿ. ಈ ಪರಿಹಾರಕ್ಕೆ ಅಂತಾನೆ ತಗೊಂಡು ಬರ್ತಾ ಇದ್ದೀನಿ ಅಂತ ಹೇಳಿ ಇದನ್ನ ಉಪಯೋಗಿಸ್ಕೊಳ್ಬೇಕಾಗತ್ತೆ.
ಅನಂತರವಾಗಿ ಒಂದು ರು ನಾಣ್ಯವನ್ನು ಉಪಯೋಗಿಸ್ಕೊಳ್ಬೇಕಂದ್ರೆ ಒಂದು ರು ನಾಣ್ಯ, ಒಂದು ಹಣದ ಏನಿದೆ ನೋಡಿ, ಈ ಒಂದು ಅನ್ನೋದು ಸಮೃದ್ಧಿಯ ಸಂಕೇತ, ಹಣವನ್ನು ಆಕರ್ಷಿಸುತ್ತೆ. ಒಂದು ಲಕ್ಷಕ್ಕೆ ಒಂದು ರು ಕಮ್ಮಿ ಆದರೂ ಅದು ಲಕ್ಷ ಅನ್ಸ್ಕೊಳ್ಳಲ್ಲ, ಸಾವಿರಕ್ಕೆ ಒಂದು ರು ಕಮ್ಮಿ ಆದರೂ ಕೂಡ ಅದು ಸಾವಿರ ಅನ್ಸ್ಕೊಳ್ಳಲ್ಲ, ಒಂಬೈನೂರ ತೊಂಬತ್ತೊಂಬತ್ತು ಅನ್ನಿಸ್ಕೊಳ್ಳುತ್ತೆ. ಒಂದು ಅನ್ನೋದಕ್ಕೆ ಅಷ್ಟೊಂದು ಶಕ್ತಿ ಇದೆ. ಒಂದು ಸೂರ್ಯ ಕಾರಕ ಅಂತಾನೆ ಹೇಳ್ತೀವಿ. ಹಾಗೆ ಈ ಒಂದು ರು ನಾಣ್ಯವನ್ನ ಕೂಡ ಈ ಕಲ್ಲು ಉಪ್ಪಿನ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ಇಷ್ಟೇ ಪದಾರ್ಥಗಳು: ಅರಿಶಿಣ, ಕುಂಕುಮ, ಒಂದು ರು ನಾಣ್ಯ, ಲವಂಗ ಐದು, ಏಳು, ಹನ್ನೊಂದು, ಎರಡು, ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀವು ಇಟ್ಕೊಳ್ಳಿ. ಇಷ್ಟರ ಇಷ್ಟರಲ್ಲಿ ಎಷ್ಟು ಬೇಕಾದ್ರೂ ಅಷ್ಟನ್ನು ಇಟ್ಕೊಳ್ಬಹುದು. ಇಷ್ಟುಗಳನ್ನು ಇಟ್ಕೊಂಡು ಈ ಒಂದು ಬಟ್ಟಲನ್ನು ತೆಗೆದುಕೊಂಡು ನೀವು ಹಣ ಇಡುವಂತಹ ಜಾಗ ಬೀರುವಿನ ಕೆಳಗೆ ಅಥವಾ ಬೀರುವಿನ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ನೀವು ಹಣ ಎಲ್ಲಿಡ್ತೀರಾ ಅಲ್ಲಿ ಅಲ್ಲಿ ಇಟ್ಕೊಳ್ಳಿ. ಈ ಒಂದು ಹಣಕಾಸಿನ ಸಮಸ್ಯೆಗಳು ಬರ್ತಾ ಇದೆ ಅಂತಂದ್ರೆ ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗುತ್ತೆ, ಮನೆಗೆ ಬಂದಿರುವ ದೋಷಗಳು ನಿರ್ಮೂಲವಾಗುತ್ತೆ, ಮನೆಯಲ್ಲಿರುವಂಥ ನೆಗೆಟಿವಿಟಿಯನ್ನೆಲ್ಲ ಸಂಪೂರ್ಣವಾಗಿ ಎಳೆದಿಟ್ಕೊಳ್ಳುತ್ತೆ. ಈ ಗ್ರಹದಿಂದ ಗ್ರಹಣದಿಂದ ಆಗುವಂಥ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ, ಎಲ್ಲವನ್ನ ಆಕರ್ಷಿಸ್ಕೊಳ್ಳುತ್ತೆ ಅಂತಾನೆ ಹೇಳಲಾಗುತ್ತೆ. ಇದನ್ನ ಇಡೀ ಏನು ಒಂಬತ್ತು ಗಂಟೆಗೆ ಗ್ರಹಣ ಪ್ರಾರಂಭ ಆಗುತ್ತೆ, ಅವಾಗ ಇಟ್ಕೊಂಡು ಮರುದಿನ ಬೆಳಗ್ಗೆ ಇದನ್ನ ತೆಗೆದು ತೆಗಿಬೇಕಾಗುತ್ತೆ. ಮರುದಿನ ಬೆಳಗ್ಗೆ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಇದನ್ನು ತೆಗಿಬೇಕು. ಅಂದ್ರೆ ಮನೆಯನ್ನೆಲ್ಲ ಶುಭ್ರ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಇದನ್ನ ತೆಗೆದ್ಬಿಟ್ಟು ಹರಿಯೋ ನೀರಲ್ಲಾಗ್ಲಿ ಅಥವಾ ಯಾರು ತುಳಿದಿಲ್ದಿರುವ ಜಾಗದಲ್ಲಿ ಇದನ್ನ ಹಾಕಬೇಕಾಗುತ್ತೆ. ಆ ಒಂದು ರು ನಾಣ್ಯವನ್ನ ತೆಗೆದು ಅದನ್ನ ಕೂಡ ನೀವು ಶುಭ್ರ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಮನೆಯಿಂದ ಹೊರಗೆ ಇಟ್ಟಿರಿ ಆ ಒಂದು ರು ನಾಣ್ಯವನ್ನು, ಎಲ್ಲಾದ್ರೂ ಒಂದು ಗಿಡದ ಹತ್ರನೋ ಎಲ್ಲ ಒಂದು ಇಡೀ ಸ್ನಾನ ತೊಳೆದ್ಬಿಟ್ಟು ಇಟ್ಟಿರಿ. ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡ ನಂತರ ಹತ್ತಿರದಲ್ಲಿ ಯಾವ್ದಾದ್ರು ದೇವಾಲಯ ಇತ್ತು ಅಂದ್ರೆ ಆ ದೇವಾಲಯದ ಉಂಡಿಗೆ ತೆಗೆದುಕೊಂಡೋಗಿ ಈ ಒಂದು ರು ನಾಣ್ಯವನ್ನ ಹಾಕ್ಬೇಡಿ. ಇಷ್ಟೇ ಮಾಡ್ಬೇಕಾಗಿರೋದು. ಅನಂತರ ನಿಮ್ಮ ಕೆಲಸ ಕಾರ್ಯಗಳೇ ನಿತ್ಯ ಪ್ರಕಾರ ಪೂಜೆ ಪುನಸ್ಕಾರಗಳೇನಿದೆ ಅದನ್ನ ಮಾಡ್ಕೊಳ್ಳಿ. ಖಂಡಿತವಾಗಿ ಮನೆಗೆ ಬಂದಿರುವ ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗುತ್ತೆ, ಧನಾಕರ್ಷಣೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಈ ಒಂದು ವಿಕಿರಣದಿಂದ ಆಗುವಂಥ ಸಮಸ್ಯೆ, ಗ್ರಹಣದ ವಿಕಿರಣದಿಂದ ಆಗುವಂಥ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದ.